ಮೈತ್ರಿ ನಾಯಕರಲ್ಲಿ ಬಗೆಹರಿತಾ ಇಲ್ಲ ಮಂಡ್ಯ ಕಗ್ಗಂಟು. ಸಕ್ಕರೆ ನಾಡಿನ ಗೊಂದಲಗಳಿಗೂ ಇಂದು ತೆರೆ ಬೀಳುತ್ತಾ? ಮಂಡ್ಯ ಯಾರು ನಿಲ್ತಾರೆ ಹಾಗಾದ್ರೆ? JDSಗೆ ಫಿಕ್ಸು, ಅಪ್ಪನ ಮಗನ ಅನ್ನುವಂಥದ್ದು ಚರ್ಚೆ. ಬಟ್ ಈಗ ಎಲ್ಲ ಗೊಂದಲಗಳಿಗೂ ಇವತ್ತು ತೆರೆ ಬೀಳುವಂತಹ ಸಾಧ್ಯತೆಗಳಿದ್ದಾವೆ. ಮಂಡ್ಯದಿಂದ ಮಾಜಿ ಸಿಎಂ HDK ಬಹುತೇಕ ಕಣಕ್ಕಿಳಿಯೋದು ಫಿಕ್ಸ್. HDK ಅವರೇ ಸ್ಪರ್ಧೆ ಮಾಡುವಂತೆ ಮಂಡ್ಯ ಮುಖಂಡರು ಪಟ್ಟು ಹಿಡಿದಿದ್ದಾರೆ. ಇತ್ತ ಮಂಡ್ಯಕ್ಕೆ HDKಯನ್ನ ಕಳಿಸೋಕೆ ಚನ್ನಪಟ್ಟಣದ ಜನತೆ ಒಪ್ತಾ ಇಲ್ಲ. ಸ್ಪರ್ಧೆ ವಿಚಾರಕ್ಕೆ ಇಂದು ಚನ್ನಪಟ್ಟಣದ ಮುಖಂಡರ ಜೊತೆ ಸಭೆ ನಡೆಸ್ತಾರೆ. ಜನರ ಅಭಿಪ್ರಾಯವನ್ನ ಸಂಗ್ರಹಿಸ್ತಾರೆ HD Kumaraswamy. ಸಭೆ ಬಳಿಕ ಸ್ಪರ್ಧೆ ಬಗ್ಗೆ ಕುಮಾರಸ್ವಾಮಿ ಅಧಿಕೃತ ಘೋಷಣೆ ಮಾಡೋ ಸಾಧ್ಯತೆಗಳಿದ್ದಾವೆ. ಇವತ್ತೇ ಬಗೆಹರಿಬಹುದು ಮಂಡ್ಯ ಕಗ್ಗಂಟು. ನೋಡಿ, ಚನ್ನಪಟ್ಟಣ ಜನ ಕುಮಾರಸ್ವಾಮಿ ಅವ್ರನ್ನ ಈಗ ಆಯ್ಕೆ ಮಾಡಿದಾರಲ್ವ ವಿಧಾನಸಭೆಗೆ, ಭಾವನಾತ್ಮಕವಾದಂಥ ಒಂದು ನಂಟಿದೆ ಅವ್ರ ಜೊತೆಗೆ. ಬಟ್ ಈಗ ಕುಮಾರಸ್ವಾಮಿ ಅವ್ರನ್ನ ಕಳ್ಸಕ್ಕೆ ರೆಡಿ ಇಲ್ಲ ಅವ್ರು ಮಂಡ್ಯಕ್ಕೆ. ಮಂಡ್ಯಕ್ಕೆ ಹೋಗ್ಬಿಡಿ ನೀವು, MP ನಿಲ್ಬೇಡಿ, ನಿಖಿಲ್ ಅವ್ರನ್ನ ಕಳಿಸ್ಬೇಕಾರೆ ನಿಖಿಲ್ ಅವ್ರನ್ನ ನಾವು ಗೆಲ್ಲಿಸ್ಕೊಂಡು ಬರ್ತೀವಿ ಅಂತ ಹೇಳ್ತಿದ್ರು. ಮೊನ್ನೆ ಸಭೆಯಲ್ಲಿ ಕೂಡ ಅಷ್ಟೇ ನಿಖಿಲ್ ಅವ್ರನ್ನ ಮುತ್ತಿಗೆ ಹಾಕ್ಬಿಟ್ರು. ಇಲ್ಲ ಕುಮಾರಣ್ಣ ನಿಲ್ಲಿಸ್ಬೇಡಿ ನೀವು, ನೀವೇ ನಿಂತ್ಕೊಂಬಿಡಿ, ನಾವು ಮಂಡ್ಯಕ್ಕೆ ಬರ್ತೀವಿ, ಪ್ರಚಾರ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಈಗ ಕುಮಾರಸ್ವಾಮಿ ಅವರು ಅಡಕತ್ತರಲ್ಲಿ ಸಿಕ್ಕಾಕೊಂಡಿದ್ದಾರೆ. ನಾನಲ್ಲಿ MP ಚುನಾವಣೆ ನಿಂತ್ಕೊಂಡ್ಬಿಟ್ರೆ ಇಲ್ಲಿ ಚನ್ನಪಟ್ಟಣ ನೋಡ್ಕೊಳ್ಳೋರು ಯಾರೋ ಅಂತ. ಬಟ್ ಈಗ ಬಹುತೇಕವಾಗಿ ಕುಮಾರಸ್ವಾಮಿ ಅವರು ಮಂಡ್ಯದಿಂದ ಕಣಕ್ಕಿಳಿತಾರೆ. ಪುಟ್ಟರಾಜು ಕೂಡ ಹೇಳ್ತಾ ಇದ್ರು, ಕುಮಾರಣ್ಣನೇ ಅಭ್ಯರ್ಥಿ ಆಗಬೇಕು, ನಾನೇ ನೇತೃತ್ವ ವಹಿಸ್ಕೊಂಡು ಚುನಾವಣೆ ಮಾಡ್ತೀನಿ ಅಂತ. ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡದಿದ್ರೆ ಮಂಡ್ಯದಲ್ಲಿ ಸ್ವಲ್ಪ ಎಫೆಕ್ಟ್ ಆಗ್ಬೋದು ಅಂತ ಅನ್ಸುತ್ತೆ. ಒಳ್ಳೆ ಟಫ್ ಫೈಟ್ ಕೊಡಬೇಕು ಅಂತ ಹೇಳಿದ್ರೆ ಕಣಕ್ಕಿಳಿಬೇಕಾಗತ್ತೆ ಕುಮಾರಸ್ವಾಮಿ ಅವರು. ಮತ್ತು ಇದು BJPಯ ಲೆಕ್ಕಾಚಾರ ಕೂಡ ಇದೆ. ಸ್ಥಳೀಯವಾಗಿ JDS ಮುಖಂಡರು ಕೂಡ ಇದೇ ನಿರ್ಧಾರಕ್ಕೆ ಬಂದಿದ್ದಾರೆ. ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರು ನಿಲ್ಬೇಕು, ಇಲ್ಲದೇ ಇದ್ರೆ ಕಷ್ಟ ಆಗತ್ತೆ. ಹಾಗಾಗಿ ಗೊಂದಲದ ಗೂಡಾಗಿದೆ ಈಗ ಮಂಡ್ಯ ಸ್ಪರ್ಧೆ ವಿಚಾರ. ಇಲ್ಲ ನಿಖಿಲ್ ಅವ್ರನ್ನ ನಿಲ್ಸೋಕೆ ಒಲವಿದೆ ಅಂತ ಹೇಳಲಾಗ್ತಾ ಇತ್ತು. ಬಟ್ ಕುಮಾರಸ್ವಾಮಿ ಅವ್ರಿಗೆ ಇಷ್ಟ ಇಲ್ಲ. ಮೂರನೇ ಬಾರಿ ಮಗನ್ ಮತ್ತೇನಾದರೂ ಅಲ್ಲಿ ವ್ಯತಿರಿಕ್ತವಾದಂಥ ರಿಸಲ್ಟ್ ಬಂದರೆ, 2019ರಲ್ಲಿ ಸೋತರು, ಅದೊಂದು ಮುಜುಗರ. ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ರಾಮನಗರದಲ್ಲಿ ಸೋತರು. ಹಾಗಾಗಿನೇ ನಿಖಿಲ್ ಅವ್ರಿಗೆ ಬೇಡವೇ ಬೇಡ ಅಂತ. ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ LN Swamy. LN Swamy, Mandya ಕಗ್ಗಂಟು ಇವತ್ತಾದರೂ ಬಗೆಹರಿಬೋದಾ? ಕುಮಾರಣ್ಣನವರೇ ಸ್ಪರ್ಧೆ ಮಾಡುವಂತಹ ಅಧಿಕೃತ ಘೋಷಣೆ ಆಗ್ಬೋದಾ? ಜೊತೆಗೆ ಚನ್ನಪಟ್ಟಣ ಜನರ ಯಾವ ಮನವೊಲಿಕೆ ಯಾವ ರೀತಿ ಮಾಡ್ಬೋದು? ಮಂಡ್ಯದಲ್ಲಿ ಕುಮಾರಸ್ವಾಮಿ ಸ್ಪರ್ಧೆಗೆ ಒತ್ತಡ ಯಾವ ರೀತಿಯಾಗಿದೆ?
ಪ್ರಭು, mandya ಲೋಕಸಭಾ ಕ್ಷೇತ್ರ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಒಂದ್ ಕಡೆ ಯಾರು ಅಭ್ಯರ್ಥಿ ಆಗ್ತಾರೆ ಅನ್ನೋದು ಕೂಡ ಇನ್ನೂ ಫೈನಲ್ ಆಗಿಲ್ಲ. BJP ಯಿಂದ ಅಧಿಕೃತವಾಗಿ JDSಗೆ 3 ಕ್ಷೇತ್ರಗಳು ಅಂದ್ರೆ mandya, ಹಾಸನ್, ಕೋಲಾರ ಫಿಕ್ಸ್ ಆದ್ರೂ ಕೂಡ ಅಲ್ಲಿ ಅಭ್ಯರ್ಥಿಗಳನ್ನ ಯಾರ ಕಣಕ್ಕ ಇಳಿಸ್ಬೇಕು ಅನ್ನೋದು ಸಾಕಷ್ಟು ಇನ್ನೂ ಕುತೂಹಲ ಮೂಡಿಸ್ತಾ ಇರೋದು. ಒಂದು ಕಡೆ ಹಾಸನದಲ್ಲಿ ಫಿಕ್ಸ್ ಆಗಿದೆ, ಹಾಲಿ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಟಿಕೆಟ್ ನೀಡಿ ಈಗಾಗಲೇ ಪ್ರಚಾರದ ಸಿದ್ಧತೆಗಳು ಕೂಡ ಆಗ್ತಾ ಇದೆ. ಆದ್ರೆ ಕುತೂಹಲ ಮೂಡಿಸ್ತಾ ಇರೋದು ಮಂಡ್ಯದಿಂದ ಯಾರು ಸ್ಪರ್ಧೆ ಮಾಡ್ತಾರೆ ಅನ್ನೋ ವಿಚಾರ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಇಲ್ಲಿವರೆಗೂ ಮಾಜಿ ಸಚಿವರಾದಂತಹ CS Puttaraju ಅವರ ಹೆಸರು ಕೇಳಿ ಬರ್ತಾ ಇತ್ತು. ಆನಂತರ nikil kumarswamy ಅವರು ಸ್ಪರ್ಧೆ ಮಾಡ್ತಾರೆ ಅನ್ನೋ ವಿಚಾರಗಳು ಚರ್ಚೆ ಆಗ್ತಾ ಇತ್ತು. ಆದ್ರೆ ಪೂರ್ವಭಾವಿ ಮಂಡ್ಯದಲ್ಲಿ ನಡೆದಂತಹ ಪೂರ್ವಭಾವಿ ಸಭೆಯ ಬಳಿಕ ಎಲ್ಲವೂ ಕೂಡ ಸಾಕಷ್ಟು ಕುತೂಹಲ ಮೂಡಿಸುವ ನಿಟ್ಟಿನಲ್ಲಿ ಹೋಗ್ತಾ ಇರೋಂಥದ್ದು. ಒಂದು ಕಡೆ ಮಾಜಿ ಸಿಎಂ ಕುಮಾರಸ್ವಾಮಿ ಅವರೇ ಮಂಡ್ಯದಿಂದ ಸ್ಪರ್ಧೆ ಮಾಡಬೇಕು ಎಂಬ mandya ಜನರ ಒತ್ತಡ ಆದ್ರೆ, ಮತ್ತೊಂದು ಕಡೆ ಹಾಲಿ ಶಾಸಕರಾಗಿರುವಂತಹ ಚನ್ನಪಟ್ಟಣ ಕ್ಷೇತ್ರದ ಜನರು ಸಾಕಷ್ಟು ಒಂದು ರೀತಿ ವಿರೋಧವನ್ನು ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು. ಅಂದ್ರೆ ನಮ್ಮ ಶಾಸಕರು ಇಲ್ಲೇ ಇರಬೇಕು, ನಮ್ಮ ಕ್ಷೇತ್ರದಲ್ಲೇ ಇರಬೇಕು ಅನ್ನೋದು ಕೂಡ ಒಂದು ಕಡೆ ಅವರ ಕೂಡ ಒತ್ತಾಯ ಆಗ್ತಾ ಇದೆ. ಹೀಗಾಗಿ ನಿನ್ನೆ mandya ಜಿಲ್ಲೆಯ ಸಾಕಷ್ಟು ನಾಯಕರು, ಮುಖಂಡರು ಕುಮಾರಸ್ವಾಮಿ ನಿವಾಸಕ್ಕೆ ಆಗಮಿಸಿದ್ರು. ಮಂಡ್ಯದಿಂದಲೇ ಸ್ಪರ್ಧೆ ಮಾಡಬೇಕು ಅನ್ನೋದು ಒತ್ತಾಯ ಮಾಡಿದ್ರು. ಒಂದು ಕಡೆ ಭರವಸೆಯನ್ನು ಕೂಡ ಕೊಟ್ಟಿರುವಂತದ್ದು ಮಾಜಿ ಸಿಎಂ ಕುಮಾರಸ್ವಾಮಿ ಅವರು. ಅಭಿಮಾನಿಗಳ ಹಾಗೂ ಕಾರ್ಯಕರ್ತರ, ನಾಯಕರ ಏನು ಅವರ ಒಂದು ಹಿತಾಸಕ್ತಿಗೆ, ಅವರ ಒಂದು ಹೇಳಿಕೆಗೆ ನಾನು ಬದ್ಧನಾಗಿರ್ತೀನಿ, ಹಾಗಾಗಿ ಯಾರ ಮನಸ್ಸು ನಾನು ನೋಯಿಸೋದಿಲ್ಲ, ಒಳ್ಳೆ ಸುದ್ದಿ ಕೊಡ್ತೀನಿ ಅನ್ನೋ ಸೂಚನೆಯನ್ನ ಈಗಾಗಲೇ ಕೊಟ್ಟಿರುವಂತದ್ದು. ಎಲ್ಲೋ ಒಂದ್ ಕಡೆ ಬಹುತೇಕವಾಗಿ ಮಂಡ್ಯದಿಂದ ಮಾಜಿ ಸಿಎಂ ಕುಮಾರಸ್ವಾಮಿ ಅವರೇ ಕಣಕ್ಕಿಳಿಯೋದು ನಿಶ್ಚಿತ ಆಗ್ತಾ ಇದೆ. ಹಾಗಾಗಿ ಇವತ್ತು ರಾಮನಗರ ಮತ್ತು ಚನ್ನಪಟ್ಟಣದ ಅಲ್ಲಿನ ಮುಖಂಡರ ಜೊತೆ ಒಂದು ಸಭೆ ಮಾಡಿ ಎಲ್ಲವನ್ನೂ ಅಂತಿಮಗೊಳಿಸೋದು. ಯಾಕೆಂದ್ರೆ ಸಾಕಷ್ಟು ಒಂದು ಕ್ಷೇತ್ರದ ಜನರ ನಾಯಕರು ಕೂಡ ಒಂದು ವಿರೋಧ ವ್ಯಕ್ತವಾಗುವ ಸಾಧ್ಯತೆ ಇದೆ. ಅಂದ್ರೆ ಕ್ಷೇತ್ರದಲ್ಲೇ ಉಳ್ಕೊಳ್ಬೇಕು ಎಂಬ ವಿಚಾರವೂ ಕೂಡ ಈಗಾಗಲೇ ಚರ್ಚೆ ಆಗ್ತಾ ಇರುವಂತದ್ದು. ಹಾಗಾಗಿ ಅವರ ಅಭಿಪ್ರಾಯವನ್ನು ಒಂದು ಸಂಗ್ರಹಿಸಿ, ಅವರ ಹೇಳಿಕೆಯನ್ನ ಪಡೆದು, ಅವರ ಮನವರಿಕೆ ಮಾಡಿ ಅಂತಿಮವಾಗಿ ಕುಮಾರಸ್ವಾಮಿ ಅವರೇ ಮಂಡ್ಯದಿಂದ ಸ್ಪರ್ಧೆ ಮಾಡುವ ಎಲ್ಲಾ ಸಾಧ್ಯತೆಗಳು ಇದೆ. ಹಾಗಾಗಿ ಇವತ್ತು ಅಂತಿಮವಾಗಿ ನಿರ್ಧಾರವನ್ನು ಘೋಷಣೆ ಮಾಡುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ ಪ್ರಭು.
Thank you L N Swamy ಮಾಹಿತಿಗಾಗಿ.